Hi guys, good morning, welcome back to YouTube channel ಪ್ರವಾಸಿ ಜೀವನ JoWil Vlogs. ಹೇಗಿದ್ದೀರಾ ನೀವೆಲ್ಲ? ಸಾರಿ, ನನ್ನ ವಾಯ್ಸ್ ಫುಲ್ ಹೋಗಿದೆ because of weather ಕಾಣಬೇಕು. ನಾವು ಆಕ್ಚುಲಿ ನಿನ್ನೆ ಮಾರ್ನಿಂಗ್ ತಲುಪುವಾಗ ಲೇಟ್, ಮಾರ್ನಿಂಗ್ ಲೇಟ್ ಆಯ್ತು ತಲುಪುವಾಗ. ಆ್ಯಂಡ್ ನೈಟ್ ಫ್ಲೈಟ್ ಇದ್ದಿದ್ರಿಂದ ನಮಗೆ ನಿದ್ದೆ ಕೂಡ ಇರಲಿಲ್ಲ. ಸೊ ಇವತ್ತೇ ಬೆಳಿಗ್ಗೆ ಲೇಟ್ ಆಗಿ ಎದ್ದೆ. ಆ, ಇದು ನಮ್ಮ ಮನೆ. ಆ, ಇಲ್ಲಿ ನೋಡಿ ತೆಂಗಿನಕಾಯಿ ಎಲ್ಲ ಒಣಗಿಸ್ಲಿಕ್ಕೆ ಹಾಕಿದ್ದಾರೆ. ಸೊ ಊರಿಗೆ ಬಂದ ನಂತರ ಇದು ನಮ್ದು ಫಸ್ಟ್ ವ್ಲಾಗ್. ಆ ನೋಡ್ಬೋದು, ಇದು ನಮ್ಮ ಮನೆ ವ್ಯೂ. ಸೊ ಇಲ್ಲಿ ಮಾರ್ನಿಂಗ್ ನಾವು <clears throat> mallige ತೆಗಿಲಿಕ್ಕೆ ಹೋಗ್ತೇವೆ. ಸೊ ಈಗ ನಾವಲ್ಲಿಗೆ ಹೋಗ್ತಾ ಇದ್ದೇವೆ. ಆ, ಬನ್ನಿ ಹೋಗಿ ನ- ಬನ್ನಿ ನಮ್ಮ ಜೊತೆ, ನಮ್ಮ mallige ಗಿಡ ಎಲ್ಲ ನೋಡುವ, ಬನ್ನಿ ಬನ್ನಿ. ನೋಡಿ, ನಾವಿವಾಗ ಹೋಗ್ತಾ ಇದ್ದೇವೆ mallige ಗಿಡದ ಹತ್ರ. ಇದು ನಮ್ಮ ತೋಟ ನೋಡಿ, ಫುಲ್ ಫಾಗ್ ಇದೆ ಬೆಳಿಗ್ಗೆದ್ದು, ಮಂಜ್ ಮಂಜ್ ಟೈಪ್. ಆ ನಾವು ಆಕ್ಚುಲಿ ಟ್ರಾವೆಲಿಂಗ್ ವ್ಲಾಗ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ನಾವು ತುಂಬಾ ಟ್ರೈ ಮಾಡಿದ್ವಿ ಮಾಡ್ಬೇಕು ಅಂತ, ಬಟ್ ನಮ್ಗೆ ನೈಟ್ ಫ್ಲೈಟ್ ಇದ್ದಿದ್ರಿಂದ ಮಗು ಬೇರೆ ಹಠ ಮಾಡ್ತಾ ಇದ್ಲು. ಸೊ ತುಂಬಾ ವಿಡಿಯೋಸ್ ತೆಗಿಲಿಕ್ಕೆ ಟ್ರೈ ಮಾಡಿದ್ವಿ, ಬಟ್ ಅದು ಕರೆಕ್ಟ್ ಆಗಿ ಬರ್ಲೂ ಇಲ್ಲ. ಸೊ ನಾವು ಅದನ್ನ ಅಪ್ಲೋಡ್ ಮಾಡಿಲ್ಲ. ಆ, ನೋಡಿ, ಇದು ನಮ್ಮ ತೋಟ, ಗದ್ದೆ. ಇದು ಸಪ್ರೇಟ್ ವ್ಲಾಗ್ ಮಾಡ್ತೇವೆ ನಾವು ಡೀಟೇಲ್ ಆಗಿ. ಆ, ಇಲ್ಲಿ ಸ್ವಲ್ಪ ಎದುರು ಹೋದ್ರೆ ನಮ್ದು mallige ಗಿಡಗಳಿವೆ. ನೋಡಿ ಇಲ್ಲಿ ವ್ಯೂ ನೋಡಿ ಬೆಳಿಗ್ಗೆದ್ದು. ಇವಾಗ ಇಲ್ಲಿ ಸೆವೆನ್ ಸೆವೆನ್ ಫಿಫ್ಟೀನ್ ಆಗ್ತಾ ಬಂತು. ಎಷ್ಟು ಚಂದ ವ್ಯೂ ಕಾಣ್ತದೆ ನೋಡಿ. ನಮ್ಮ ಮನೆಯಿಂದ ಸ್ವಲ್ಪ ದೂರ ಇದೆ ಗ- mallige ಗಿಡ. ಆ, ಯಾಕಂದ್ರೆ ಇಲ್ಲಿ ಮಳೆ ಬಂದ್ರೆ ಎಲ್ಲ ಇದಾಗ್ತಲ್ಲ, ಸ್ವಲ್ಪ ದೂರನೇ ನೆಟ್ಟಿದ್ದಾರೆ. ಆ, ಅಮ್ಮ ಆಲ್ರೆಡಿ ಬಂದಾಗಿದೆ. ಅನ್- ಅಮ್ಮ ಅಂದ್ರೆ ಅತ್ತೆ ಆಲ್ರೆಡಿ ಬಂದಿದ್ದಾರೆ ಇಲ್ಲಿ. ಆ, ಹೂ ಸ್ವಲ್ಪ ಕೊಯ್ದಿದ್ದಾರೆ ನೋಡಿ. ಅವ್ರು ಎಷ್ಟು ಕೊಯ್ದಿದ್ದಾರೆ ನೋಡುವ, ಅವ್ರು ಎಷ್ಟು ಕೊಯ್ದಿದ್ದಾರೆ ಅಂತ. ನಾನು ಹೇಳುವಾಗ ಸ್ವಲ್ಪ ಲೇಟ್ ಆಯ್ತು. ಸೊ ಇವಾಗ ನಾನು ಬಂದೆ mallige ಗಿಡದ ಹತ್ರ. ಅಮ್ಮ ಇನ್ನೂ ಸಹ ಕೊಯ್ತಾ ಇದ್ದಾರೆ mallige. ನೋಡುವ ಅವರೆಷ್ಟು ಕೊಯ್ದಿದ್ದಾರೆ ಅಂತ ನೋಡುವ mallige. ಬನ್ನಿ, ಅಮ್ಮ ಎಷ್ಟು ಹೂ ಕೊಯ್ದಿದ್ದಾರೆ ನೋಡುವ ಆಯ್ತಾ. ಮಮ್ಮಿ ಕಿತ್ಲೆ ಜಾಲಿ ಫುಲ ಪಳ್ಯ ಕಿತ್ಲೆ ಕಡ್ಲಿ ದಾಕೆ ಹೀಗೆ. ನೋಡಿ ಎಷ್ಟು mallige. ಇನ್ನು ಸಹ ತೆಗಿಲಿಕ್ಕೆ ಉಂಟು. ನಮ್ಮ ಹತ್ರ ತರ್ಟಿ ಟು ತರ್ಟಿ ಫೈವ್ ತನಕ mallige ಗಿಡಗಳಿವೆ. ಅದ್ರಲ್ಲಿ ಇವಾಗ ಸ್ವಲ್ಪ ಕಮ್ಮಿ ಆಗ್ತದೆ. ಮೊದ್ ನನ್ ಸೀಸನ್ ಅಲ್ಲೆಲ್ಲ ತುಂಬಾ mallige ಆಗ್ತದೆ. ಅವಾಗ ಎಲ್ಲರೂ ಬರ್ತಾರೆ ಮನೆಯವರು ಕೊಯ್ಲಿಕ್ಕೆ, ಬಟ್ ಕಟ್ಲಿಕ್ಕೆನೆ ಕಷ್ಟ.
ಆ ನೋಡಿ ಈಗ ಅಮ್ಮ ಏನ್ ಹೇಳ್ತಾರೆ ನೋಡೋಣ. ಆ ಹೇಳಿ ಬಾಯಮ್ಮ.
ಸೋರೆಕಾಯಿ ಬಳ್ಳಿ,
ನೋಡಿ ಅಲ್ಲಿ ಬರ್ತೇನೆ ನೋಡಿ.
ಇದರಲ್ಲಿ ಸೋರೆಕಾಯಿ ಉಂಟು.
ಹಾ ಹೇಳಿ.
ಇದು ಸೋರೆಕಾಯಿ ಬಳ್ಳಿ, ಸೋರೆಕಾಯಿ ಉಂಟು.
ಹಾ ಎಲ್ಲಿಂಟು?
ಸೋರೆಕಾಯಿ ಇಲ್ಲಿ ಅಡಗಿಕೊಂಡಿದೆ.
ಹಾ ನೋಡಿ
ಇದು ದೊಡ್ಡದಾಗಿದೆ, ಈಗ ತೆಗಿಬೇಕು.
ನೋಡಿ ಇಲ್ಲಿ ನಾವು ವೆಜಿಟೇಬಲ್ ಎಲ್ಲ ಮಾಡ್ತೇವೆ. ಆಕ್ಚುಲಿ ಹೂವಿನ ಗಿಡ ವೆಜಿಟೇಬಲ್ ಎಲ್ಲ ಮಾಡ್ತೇವೆ. ಇಲ್ಲಿ ಸಹ ಎರಡು ಇದೆ ಬಾಯಮ್ಮ.
ಅದು ಬೆಳೆದಿದೆ.
ಆ ನೋಡಿ ಊರಲ್ಲೆಲ್ಲ ಎಷ್ಟು ಗ್ರೀನರಿ ಅಲ್ವಾ, ಎಲ್ಲಿ ನೋಡಿದ್ರು ತುಂಬಾ ಫುಲ್ ಗ್ರೀನ್ ಗ್ರೀನೇ ಕಾಣ್ತದೆ, ಎಷ್ಟು ಚಂದ ಅಲ್ವಾ. ಆ ನಮ್ಗೆ ಅಲ್ಲಿ ನಾವಲ್ಲಿ ಮರುಭೂಮಿಯಲ್ಲಿ ಇರುದಲ್ಲ, ನಮ್ಗೆ ಊರಿಗೆ ಬರುವಾಗ ಎಷ್ಟು ಖುಷಿ ಆಗ್ತದೆ ಅಂತ ಹೇಳಿದ್ರೆ, ಮೊದ್ಲು ನಮ್ಮದಲ್ಲಿ ನಿಮ್ಗೆ ಇಲ್ಲಿ ಬಾಳೆ ಗಿಡ ಎಲ್ಲ ಕಾಣ್ತದಲ್ಲ, ಅಲ್ಲಿ ಮೊದ್ಲು ಗದ್ದೆ ಇತ್ತು, ಮೊದ್ಲು ವ್ಯವಸಾಯ ಮಾಡ್ತಾ ಇದ್ರು. ಬಟ್ ಇವಾಗ ಯಾರು ಸಿಗುದಿಲ್ಲ ಜನರೆಲ್ಲ. ಸೊ ಅಲ್ಲಿ ಎಂತ ಮಾಡಿದ್ವಿ ಅಂದ್ರೆ ನಾವು ಬಾಳೆ ಗಿಡಗಳನ್ನ ನೆಟ್ವಿ. ಸೊ ಅದು ನಮ್ದು ತೋಟ, ಆ ಕಡೆ ಸಹ ಸ್ವಲ್ಪ ಇದೆ, ನಾವು ಅದನ್ನ ಡೀಟೇಲ್ ಆಗಿ ತೋರಿಸ್ತೇವೆ, ಅಲ್ಲಿಗೆ ಹೋಗಿ ತೋರಿಸ್ತೇವೆ. ಇದೀಗ ದೂರದಿಂದ ನಾವು ವಿಡಿಯೋ ಮಾಡಿದ್ದು. ಇದೆಲ್ಲ ನೋಡ್ಲಿಕ್ಕೆ ಎಷ್ಟು ಚಂದ ಅಲ್ವಾ, ಫುಲ್ ಗ್ರೀನ್, ಒಳ್ಳೆ ಆಕ್ಸಿಜನ್ ಅಲ್ವಾ, ನ್ಯಾಚುರಲ್ ಆಗಿ ಗಾಳಿ. ಆ, ಇದು ನೋಡಿ ನಮ್ಮ ಮನೆ ಹತ್ರ ಇರುವ ತೋಟದಲ್ಲಿ ತೋಟದ ತೆಂಗಿನ ಮರ ಇದೆಲ್ಲ, ಅದಕ್ಕೆ ನಾವು ಕರಿಮೆಣಸು ಬಳ್ಳಿ ಬಿಟ್ಟಿದ್ದೇವೆ. ಅಲ್ಲಿ ಕರಿಮೆಣಸು ಕೂಡ ಇದೆ, ಅದು ಇವಾಗ ತೆಗಿಲಿಲ್ಲ. ಇದು ನೋಡಿ ಎಷ್ಟು ಚಂದ ಉಂಟಲ್ಲ, ಮನೆಯ ಎದುರೇ ಫುಲ್ ತೋಟ ಸ್ಟಾರ್ಟ್ ಆಗ್ತದೆ ನಮ್ಮದು. ಸೊ ಒಳ್ಳೆ ವ್ಯೂ ನಮಗೆ ಬೆಳಿಗ್ಗೆ ಎದ್ದ ಕೂಡ್ಲೆ. ಅದು ನಮ್ಮ ಮನೆ, ಇದು ಮನೆ ಎದುರಿರುವ ತೋಟ, ಇದು ನಮ್ಮ ಬಾವಿ. ಆ, ಇದು ನೋಡಿ ನಮ್ದು ವೆಲಂಕಣಿ ಮಾತೆದು ಗ್ರೊಟ್ಟು. ಆ ಅದ್ರ ಆ ಕಡೆ ಬಾವಿ ಇದೆ, ಆ ಸೀಟ್ ಕಾಣ್ತದಲ್ಲ ಅದ್ರ ಆ ಕಡೆ. ಇಲ್ಲಿ ತೆಂಗಿನಕಾಯಿ ಹಾಕಿದ್ದಾರೆ.
ಆ, ಅದು ಹಂಚಿದು ಕಾಣ್ತಾ ಇದೆ ಅಲ್ಲ, ಅದು ನಮ್ದು ದನದ ಆ ಹಟ್ ಕೊಟ್ಟಿಗೆ. ಅಲ್ಲಿ ಒಂದು ಫೋಟೋ ಕಾಣ್ತಾ ಇದೆ, ಅದು ನಮ್ದು ಐದು ವರ್ಷದ ಹಿಂದೆದು ಆ ಫಂಕ್ಷನ್ ಟೈಮ್ ಅಲ್ಲಿ ಇಟ್ಟದ್ದು, ಮ್ಯಾರೇಜ್ ಇದ್ದು ಇದಕ್ಕೆ. ಅದನ್ನು ಈಗ ಸಹ ಇಟ್ಟಿದ್ದಾರೆ ಅಮ್ಮ, ಅಲ್ಲಿ ಸ್ಟಿಕ್ ಮಾಡಿ ಇಟ್ಟಿದ್ದಾರೆ. ಆ ನೋಡಿ ಇಲ್ಲಿ ನಮ್ಮದು ಚಿಕ್ಕು ಮರ ಕೂಡ ಇದೆ. ಇದು ನಮ್ಮ ಚಿಕ್ಕು ಮರ, ಅದ್ರಲ್ಲಿ ಚಿಕ್ಕು ತುಂಬಾ ಆಗಿದೆ. ತುಂಬಾ ಸ್ವೀಟ್ ಉಂಟು, ತುಂಬಾ ಸ್ವೀಟ್ ಉಂಟು ಇದು. ಆ ನೋಡಿ ಇಲ್ಲಿ ನಮ್ದು ಗುಲಾಬಿ ಗಿಡ ನೋಡಿ, ಎರಡು ಗುಲಾಬಿ ಉಂಟು ಅದ್ರಲ್ಲಿ, ಮೂರುಂಟು. ಆ ಇವಾಗ mallige ಎಲ್ಲ ತೆಗ್ದಾಯ್ತು. ಆ, ಇವಾಗ ಅಮ್ಮ ಕಟ್ತಾ ಇದ್ದಾರೆ. ಅಮ್ಮ ಅಂದ್ರೆ ಅತ್ತೆ, ನಾವು ಅವರನ್ನು ಅಮ್ಮ ಅಂತ ಕರೆಯುದು. ಅವರು ಕಟ್ತಾ ಇದ್ದಾರೆ mallige ನ. ಆ ಬನ್ನಿ ನೋಡಿ ಹೇಗೆ ಕಟ್ಟುದು ಅಂತ. ನನಗೆ ಬರುದಿಲ್ಲ ಕಟ್ಲಿಕ್ಕೆ, ನಂಗೆ ತೆಗಿಲಿಕ್ಕೆ ಮಾ ಹಾ ನೋಡಿ ಇವಾಗ ಹೂವೆಲ್ಲ ತೆಗ್ದಾಯ್ತು. ತುಂಬಾ ಪರಿಮಳ ಆಯ್ತಾ ಈ mallige, ತುಂಬಾ ಅಂದ್ರೆ ತುಂಬಾ ಪರಿಮಳ. ಆ ಇವಾಗ ಅಮ್ಮ ಹೂ ಕಟ್ತಾ ಇದ್ದಾರೆ. ಬನ್ನಿ ಅಮ್ಮನ ಹತ್ರ ಮಾತಾಡುವ. ಮಮ್ಮಿ, ಇದ್ರಲ್ಲಿ ಎಷ್ಟು ಹೂ ಉಂಟ ಮಮ್ಮಿ? ಎಷ್ಟು ಚೆಂಡು?
ಇದರಲ್ಲಿ ಎರಡು ಚೆಂಡು ಹೂ ಉಂಟು.
ಎರಡು ಚೆಂಡು. ಆ ಎಷ್ಟು ಆಗ್ತದೆ ನಮಗೆ ಇವಾಗ ಈ ಸೀಸನ್ ಅಲ್ಲಿ? ಎಷ್ಟು ಚೆಂಡು ಹೂ ಆಗ್ತದಮ್ಮ?
ಇವಾಗ ಒಂದು ಎರಡು ಚೆಂಡು ಎರಡು ಚೆಂಡು ಒಳಗಿನ. ಚಳಿಯಲ್ಲಿ ಹೂವು ಕಡಿಮೆ.
ಹಾ
ಮಾರ್ಚ್ ತಿಂಗಳಲ್ಲಿ ಸೆಕೆಗಾಲದಲ್ಲಿ ಹೂವು ಜಾಸ್ತಿ ಆಗ್ತದೆ.
ಹ್ಮ್
ಸೀಸನ್ ಇದ್ದರೆ ರೇಟು ಒಳ್ಳೆ ಬೀಳ್ತದೆ.
ಸೀಸನ್ ಅಂದ್ರೆ ಸೆಕೆಗಾಲದಲ್ಲಿ.
ಸೆಕೆಗಾಲದಲ್ಲಿ ಮದುವೆ ಎಲ್ಲ ಫಂಕ್ಷನ್ ಇದ್ದರೆ, ದೇವಸ್ಥಾನದಲ್ಲೆಲ್ಲ ಕಾರ್ಯಕ್ರಮ ಇದ್ದರೆ ಒಳ್ಳೆ ರೇಟ್ ಬೀಳ್ತದೆ.
ಹಾ ಹಾ ತುಂಬಾ ಕಡಿಮೆ.
ಇಲ್ಲದ್ರೆ ರೇಟ್ ತುಂಬ ಕಮ್ಮಿ.
ಬಟ್ ಇದ್ರಲ್ಲಿ ಕೆಲಸ ತುಂಬಾ ಇದೆ ಅಲ್ಲ?
ಕೆಲಸ ಉಂಟು ಇದರಲ್ಲಿ. ಇದಕ್ಕೆ ಬುಡಕ್ಕೆ ಹಾಕಬೇಕು, ಗೊಬ್ಬರ ಹಾಕಬೇಕು, ನೆಲಕಡಲೆ ಹಿಂಡಿ ಹಾಕಬೇಕು, ಮಿಕ್ಸರ್ ಅದೆಲ್ಲ ಹಾಕಬೇಕು.
ಹಾ
ಅದು ಮತ್ತು ಅದಕ್ಕೆ ನೀರು ಹಾಕಬೇಕು.
ಮಿಕ್ಸರ್ ಅಂದ್ರೆ ಗೊಬ್ಬರ ಅಲ್ವಾ? ತಿನ್ನುವ ಮಿಕ್ಸರ್ ಅಲ್ಲ,
ತಿನ್ನುವ ಮಿಕ್ಸರ್ ಅಲ್ಲ, ಅದೊಂದು ಅಂಗಡಿ ಅದು
ಅಂಗಡಿಯಲ್ಲಿ ಸಿಗ್ತದಾ?
ಇದು ಪೆರಡೋನು ಅದು ಎಂತ ಅದಕ್ಕೆಲ್ಲ ಗೊಬ್ಬರ ಅಂಗಡಿಯಲ್ಲಿ ಸಿಗ್ತದೆ, ಅದೆಲ್ಲ ಹಾಕಬೇಕು.
ಹಾ ಹಾ ಓಕೆ, ಸಿಗ್ತದೆ, ಅದನ್ನು ಹಾಕ್ಬೇಕು. ಹ್ಮ್
ಮತ್ತು ದಿನಾಲು ಅದಕ್ಕೆ ಅದು ಹನಿ ಬೀಳ್ತದೆ, ಅದು ಹನಿ ನೀರು ಹಾಕಿ ಹನಿ ತೆಗಿಬೇಕು ಅದರದ್ದು.
ತೆಗಿಬೇಕು. ಅಂದ್ರೆ ಬೆಳಿಗ್ಗೆ ಒಮ್ಮೆ ನೀರ್ ಹಾಕಿ ಅದು ಫಾಗ್ ಇರ್ತದಲ್ಲ ಗಿಡದ ಮೇಲೆ, ಅದನ್ನೆಲ್ಲ ತೆಗ್ದು ಆಮೇಲೆ mallige ತೆಗಿಬೇಕಲ್ಲ, ಇಲ್ಲದಿದ್ರೆ ಕಾಣುದಿಲ್ಲ mallige.
ಆಮೇಲೆ mallige ತೆಗೆಯುವುದು.
ಮೊಗ್ಗು ಕಾಣುದಿಲ್ಲ. ಬಟ್ ಬೆಳಿಗ್ಗೆ ಎಷ್ಟ್ ಯಾವಾಗ್ಲೂ ತೆಗ್ದ್ರೆ ಸಹ ಬೆಳಿಗ್ಗೆ ಸ್ವಲ್ಪ ಅರಳಿದ್ದಿರ್ತದಲ್ವಾ?
ಅದು ಅರಳಿದ್ದು ಹೋಗಿ ಆ ಎಲೆಗಳ ನಡುವೆ ಎಲ್ಲ ಅಡಗಿಕೊಳ್ತದೆ, ಅದು ಕಾಣುದಿಲ್ಲ.
ಹಾ, ಒಂದು ಚೆಂಡು ಅಂದ್ರೆ ಎಷ್ಟು ಹೂ?
ಒಂದು ಚೆಂಡಿಗೆ ಎಂಟುನೂರು.
ಎಂಟ್ನೂರು ಹೂಗಳು. ಅಬ್ಬಾ. ಆ ಮತ್ತೆ ಒಂದು ಚೆಂಡಿಗೆ ಎಷ್ಟು ಬೀಳ್ತದೆ ರೇಟ್?
ರೇಟ್ ಸೀಸನ್ನಲ್ಲಿ ಮದುವೆ ಫಂಕ್ಷನ್ ಇದ್ದರೆ ಒಂದು ಐನೂರು ರೂಪಾಯಿ ಬೀಳ್ತದೆ ಚೆಂಡಿಗೆ.
ಚೆಂಡಿಗೆ ಐನೂರು ರೂಪಾಯಿ. ಓಕೆ,
ಇಲ್ಲದಿದ್ದರೆ ಐ ನೂರು, ಇನ್ನೂರು,
ಹಾಗೆ ಅಲ್ವಾ?
ಮುನ್ನೂರು ಹಾಗೆ ಬೀಳ್ತದೆ.
ಹಾ
ಮದುವೆ ಫಂಕ್ಷನ್ ಎಲ್ಲ ಇದ್ದರೆ ಜಾಸ್ತಿ ರೇಟ್, ಇಲ್ಲದ್ರೆ ಏನಿಲ್ಲ ಅದರಲ್ಲಿ.
ಹಾ ಹಾ ಬಟ್ ಕೆಲಸ ತುಂಬಾ ಉಂಟು, ತುಂಬಾ ಉಂಟು.
ಕೆಲಸ ಉಂಟು ಅದರಲ್ಲಿ. ಅದರಲ್ಲಿ ತುಂಬ ಇದು ಎಂಥದ್ದು ಹುಲ್ಲೆಲ್ಲ ಬರ್ತದೆ, ಅದು ಹುಲ್ಲು ತೆಗಿಬೇಕು.
ಹಾ, ಬುಡದಲ್ಲೆಲ್ಲ ಕ್ಲೀನ್ ಮಾಡಿ ಇಡ್ಬೇಕು.
ಬುಡದಲ್ಲಿ ಹುಲ್ಲು.
ಅವಾಗ ಸ್ವಲ್ಪ ಹೂ ಸಹ ಜಾಸ್ತಿ ಸಿಗ್ತದೆ, mallige ಕೂಡ ಜಾಸ್ತಿ ಆಗ್ತದೆ. ಬಟ್ ಇದಂತೂ ತುಂಬಾ ಪರಿಮಳ, ನಂಗೆ ತುಂಬಾ ಇಷ್ಟ ಇದ್ರ ಪರಿಮಳ. ಇದ್ಯಾವುದು SHANKARPURA mallige ಅಲ್ಲ?
SHANKARPURA mallige.
SHANKARPURA mallige. ಆ ಸೊ ಗೈಸ್, ನೋಡಿದ್ರಲ್ಲ ನಮ್ದು ಮಾರ್ನಿಂಗ್ ವ್ಲಾಗ್. ಮಾರ್ನಿಂಗ್ ಇದೇ ಕೆಲಸ ಇರ್ತದೆ, ಆ, mallige ತೆಗೆಯುವುದು ಆ, ಅದೇ ಇರ್ತದೆ. ಸೊ ನಮ್ಮ ಈ ವ್ಲಾಗ್ ಇಷ್ಟ ಆಗ್ತದೆ ಅಂತ ಅನ್ಕೊಳ್ತೀವಿ. ಸೊ ನಾವು ಈ ವ್ಲಾಗ್ ಅನ್ನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀವಿ. ನಮ್ಮ ಈ ವ್ಲಾಗ್ ಇಷ್ಟ ಆದ್ರೆ ನಮ್ಮ ವ್ಲಾಗ್ ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ನಮ್ಗೆ ಸಪೋರ್ಟ್ ಮಾಡಿ. ಸೊ ನಮ್ಮ ನೆಕ್ಸ್ಟ್ ವ್ಲಾಗ್ ಅಲ್ಲಿ ನಮ್ ನಮ್ಮ ದನದ ಕೊಟ್ಟಿಗೆ ಮತ್ತೆ ನಮ್ಮ ತೋಟ, ನಮ್ಮ ಗದ್ದೆಗಳನ್ನೆಲ್ಲ ನಾವು ನಿಮ್ಗೆ ತೋರಿಸ್ತೇವೆ. ಸೊ ಅಲ್ಲಿ ತನಕ ಟೇಕ್ ಕೇರ್, ಬಾಯ್.